ಕಸಬರಿ ಶಿವ್ ಹೊರಗ ನೋಡು ಶ್ರೀಶೈಲ್ ಮಾಮ್ಮ ಅಂತ ನೋ ಅನ್ನ ನೀ ಕುಸ್ಯಾಲ್ ನೀ ಅನ್ನಾರ ಅನ್ನ ಶ್ರೀಶೈಲ ನೀನ್ ಮಗ ನೀನು ಆತಾಳ ಕಾಕಾ ಏ ಹೊಲ ಎಟ್ ಯಾಕ ಅಕ್ಕ ಎಕರೆ ಎಕ್ರೆ ಐತ ಅದಕ್ಕ ನೋಡ್ಯಾಳಪ್ಪ ಒಂದ್ ಎಕ್ರೆ ಎರಡ್ ಎಕ್ರೆ ನಿನಗೆ ಎಲ್ಲಿ ಸಾಲಬೇಕು ಕಬ್ಬೈತೆ ಅನ್ನ ಬೇರೆ ಏನಾರ ಐತೆ ಹಾ ತಮಗ ಹಾಕಣ ಕಬ್ಬಿನ ಹೊಲ ಅಂತಾಳ ಅಲ್ಲ ಮಾನಗಂಡ ಹೊಲ ಒಂದ ಹೌದು ನಿಮ್ ಹೆಸರು ನಿಮ್ ಹೆಸರಲ್ಲಿ ಐತಿ ನನ್ನ ಹೆಸರಲ್ಲಿ ಏನು ಇಲ್ಲ ಅದು ಬೈಕ್ ಕೊಡ್ಸೀನಿ ಅದು ನಾನ ತುಂಬತೀನಿ ಕಂತ ಎದರ್ದ ಹೇಳ ಯಾವ ಗೊತ್ತು ಗುಂಪ ಎತ್ ಕೊಟ್ಟಿನ ಗುಂಪ ಅಂದ್ಯ ಅಂದ್ರೆ ನಿನ್ನನ್ನ ಬಾಂಕ ಅನ್ನಿಸ್ತಾರ ಈಗ ನಿಮ್ಮವ್ರ ನಿಮಗ ಪಾಪ ಉದ್ದಾರ ಅಲ್ಲಿ ಅಂದ್ ಕೊಟ್ರ ಹಳ್ಳಿ ನಮಗ ಕುತಿ ಹಗ್ಗ ಹಾಕ್ತಿರಿ ಏನಂತ ನಾವು ಕರೆಕ್ಟ್ ಆಗಿ ನಿಯತ್ತಾಗಿ ಓಟ್ ಹಾಕಿವಿ ಅದಕ್ ಸರ್ಕಾರ ನಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಒಂದು ಕ್ವಾಟ್ರಿ ಬಾಳ ಅನ್ಯಾಯನ ಹೆಂಗ ಅಲ್ರಿ ಒಂದೊಂದು ಡೆಲಿವರಿ ಆದ ಹೆಣ್ಮಗಳಿ ಪ್ರೆಗ್ನೆಂಟ್ ಆದ್ರೆ ಏಳು ಸಾವಿರ ರೂಪಾಯಿ ಕೊಡ್ತಾರ ಹೌದು ಮತ್ತೆ ಮಾಡಿ ಬಹಳ ಅನ್ಯಾಯ ಇದೆ ಕರ್ಕೊಂಬಾ ಆಕಿನ ಬಾ ಆಕಿನ ಏ ಬಿಳೇದೇವ ಬಾಯ್ಲಿ ಅಭಿ ಬಾ ಅಭಿ ಬಾ ನೀ ನಮ್ಮ ತಂಗಿಗೆ ಏನು ಅನ್ನೋ ಹಂಗೆ ಏನು ಅನ್ನಲ್ಲ ನಮ್ಮ ಕಾಕ ಬಿಟ್ಟು ಬಾ ಬಿ ನಡ ನಾವು ನಾಲ್ಕು ಮಂದಿ ಒಟ್ಟ ಕಾಸ ಕಾಸ ನೀವು ಕಾಸ ಹಾಕ್ತಂಗೇರ ನೀವು ನಾಲ್ಕು ಫೋರ್ ಅಲ್ಲಿ ಸಣ್ಣದದು ಪಾಪ ಸಣ್ಣದು ಕರಿಬಾಡದು ಹಾ ಬ್ಯಾಡ್ ಬಿಡು ಈಗ ನೀವು ದೊಡ್ಡದನಾ ನೋಡ ನಾನು ದೊಡಕಿ ನನ್ನಿಂದ ಇದು ಇದು ಸೇಮ್ ನಮ್ಮ ಮೌನಂಗ ಅಯ್ಯ ನೋಡ ಏ ಮೌನ ಹಂಗಿಲ್ಲ ಅದ ಶ್ರೀಶಲ್ಲ ಕಾಕನಗ ಸರಿ ಈಗ ನೀನು ನೀನು ನಿಮ್ಮ ತಂಗ್ಯಾರ ನೀವು ಅಂದ್ರ ಕಾಕ ಇವ್ರ ಇಬ್ರು ಪ್ರಿಯನ ಏನ್ ಆಪರು ಕಾಕ ನಿಂದ ಬೇರಪ್ಪ ಅಜ್ಜ ನಿನಗ ಹೊಲದ ನೀವು ಅತ್ತ ಒಂದ ತೊಂದ್ರೆ ಎರಡ್ ಪ್ರಿ ಯಾರಿಗುಂಟು ಯಾರಿಗಿಲ್ಲ ಶಾದಿ ಭಾಗ್ಯ ಒಂದ್ನೇದ ನಿಮಗ್ ಸಂಸಾರ ಕರೆಕ್ಟ್ ಮಾಡಕ್ ಆಗುಲ್ಲ ಇನ್ನ ಮೂರ್ ಮೂರು ಅಪ್ಪಿ ಹಾಲಿಲ್ಲ ಅಂದ್ರೂ ಬಿಡದಲ್ವ ಮಕ್ಳು ಏನ್ ಮಾಡ್ತೀರಿ ಜಗ್ಗೆ ಡ್ಯಾರ ಕೈ ಬಿಡತಿವಿ ಅದಕ್ಕಾಗಿ ಯಾರು ಏನೋ ಅಡವಾಗ ಅಡಿಕೆ ಹೊಡಿಬಾರ್ದಂತ ಮುದಕರಿಗೆ ಮದ್ವಿ ಮಾಡಬಾರ್ದ ಅಡ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು ಮುದ್ಕ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರು ಪಾಲ ಚಲೋ ಅಲ್ಲ ಮತ್ತ ಕಾಕಂಡ್ಲಿಂದ ಹತ್ತು ಮಂದಿ ಬದುಕ್ತಾರ ಬಾರ ತ್ಯಾಗ ಮಾಡ್ತಿ ಕಾಕ ಇಂತ ತ್ಯಾಗ ನಾ ಎಲ್ಲಿ ನೋಡಿಲ್ಲ ಹತ್ತ ಮಂದಿಗ್ ಬಿಟ್ಟಿ

ಬಡ ಬಡ ಮಾತಾಡ್ಲಿಲ್ಲ ಅಂದ್ರ ನನ್ನ ಬಿ ಪಿ ಹೆಚ್ಚಾತ ಕಿವಿ ಮಾತು ಹೇಳಿ ಹೇಳಿ ಮೂರ್ ಮಾಡ್ರಿ ಕಬ್ಬು ಅಕ್ಕನ ಕಬ್ಬು ತುಳಕ ಯಾವ ಬಾ ನಮ್ಮ ನಮ್ ಕಾಕ ಹೊಲಕ್ ಕಬ್ಬು ತುಳಿಯಕ ಹೋದಾಗ ಬರೀ ನೀರ್ ತಗೊಂಬಾ ಅಂತ ಹೇಳಿ ಬೇವಿನ ಗಿಡದ್ ಬಿಡಕ ಕುಂದ ಹ್ಮ್ ಈಕಿ ನೀರ್ ತುಂಬಿ ಕೊಡುದೇನು ಅವಾಗ ಗಾಳ ಕುಡಿದ

ನಮ್ ತಂಗಿ ಬೇಕಾದಾಗ ಮಾವ ಹಿಡಿದ್ ನಿಮ್ಮ ಓದಿತೀನಿ ತಡಿ ಅಷ್ಟ ಯಾಕ ಉಸುರ್ ಮಾಡ್ತಿ ತಡಿ ಅಪ್ಪಿ ಬಾ ಓದಿ ಬಾ ನಿಂದರ ಅಲ್ಲಿ ನಂದರ ಅಲ್ಲಿ ನಾ ಏನ ಅಂತಾರಲ್ರಿ ವೈದ್ಯರು ಹೇಳಿದ್ದು ಹಾಲು ಅಂತ ರೋಗಿ ಬಯಸಿದ್ದು ಹಾಲು ಅಣ್ಣಂತ ನೀ ನನಗರ ಓದಿ ನಾ ನಿನಗರ ಒಟ್ಟ ಟ್ಯಾಕ್ ಮುಗಿ ಬಿದ್ರೆ ಸಾಕು ನಮಗ ನಿಮ್ಮ ಓದಿದ್ ಬೇಡ ಸ್ವಲ್ಪ ಮೈ ಮೇಲೆ ಬಿದ್ರೆ ಸಾಕು ತೋತಿರ್ ನೀವು ಹೇಗದ ನೋಡಿ ಆಡು ಏಯ್ ಹ್ಮ್ ಅವ್ನು ಹೊಸ ಮನಿ ಮ್ಯಾಗ ಇಟ್ಟ ಎರಡ್ ಸಾವಿರ ಲೀಟ್ರ್ ಸಿಂಟ್ಯಾಕ್ಸ್ ಆಗ್ಯಾಳ ಈಕಿ ಮಗಳು ಎಟ್ಟ್ ಹರ್ಯಾಡ್ತಾಳ ಅಂತೀನಿ ನಾ ಹಾಂಗನ್ ಬೇಡ ಈಗ ನೋಡಿ ಈಕಿ ಅವನು ಇಷ್ಟೆಲ್ಲ ಮಾತಾಡ್ತಿರಲ್ಲ ನಿಮ್ಮ ಮೀಟರ್ ಇದ್ರೆ ಶಕ್ತಿ ಇದ್ರೆ ಹಾ ನಮ್ಮ ಅಕ್ಕನ ಎತ್ತಿ ತೋರ್ಸ ಹೋದ ಹೌದ ಹುಲಿಯ ಅಂತ ನಿಮಗ ಅಪಿ ಅಪಿ ತಡಿ ನಾ ಏನಾರ ನಿನ್ನ ಎತ್ಲಿಲ್ಲ ಅಂದ್ರ ಹಾ ಈ ಬೆನಾಳಿಗೆ ಮಗನ

ಗಾಬೋ ಗೋಬೋ ಗೋಬಾ ಗಾಬೋ ಗೋಬೋ ಗೋಬಾ ನೀ ಹಂಗ ಮಾಡಿದೆ ಅಂದ್ರ ಹಾಲ್ಟಾಗ ಸಾವ್ತಾನ ಅಕ್ಕ ನೀನು ಟೆನ್ಶನ್ ಮಾಡ್ಕೋಬೇಡ ಆಗಂಗಿಲ್ಲ ಅವ್ರ ಕೈಲೇ ಸುಮ್ ಹೂ ಅನ್ನ ಹಾ ಎತ್ತ ತೋರ್ಸ್ಲೇನ ನಾ ಎತ್ತಲಿಲ್ಲ ಅಂದ್ರೆ ನಮ್ಮ ವಿಷ್ಣು ಎತ್ತನ ಥ್ಯಾಂಕ್ ಯು ಕೇಳಿ ಮತ್ತೊಂದು ಸೊಗಸ ಗೀತೆ ಲವ್ ಮೊನ್ನಿ ಮದ್ವೆನ್ ಕೆಲಸ ನಂದೇನ ಐತೆ ఏనో ఈ వర్ష జాత్ర హాని కర్సీర బీర పజన్ హోర జంబూ సవారే నగ్ బెళ్ళ నవ బు ప్రకాశ బర్లి ఒసరి జోర చెప్ప తండీ గాయకీ